ಭಾರತದ ಕ್ರಿಕೆಟ್ ದಂತಕತೆ ಸಚಿನ್ ತೆಂಡೂಲ್ಕರ್ ಅವರು ಟ್ವಿಟರ್‌ನಲ್ಲಿ ಎಡವಟ್ಟೊಂದನ್ನ ಮಾಡಿದ್ದಾರೆ. ಶುಭಾಶಯ ಕೋರಿ ಟ್ವೀಟ್ ಮಾಡುವಾಗ ಚಿತ್ರ ಅದಲು ಬದಲು ಆಗಿದೆಯಷ್ಟೆ. ಸಚಿನ್ ಕೊಂಚ ಮುಜುಗರಕ್ಕೀಡಾಗುವ ಸಂಗತಿ ನಡೆದಿದೆ. ಭಾರತದ ಬ್ಯಾಡ್ಮಿಂಟನ್ ಸ್ಟಾರ್‌ಗಳಾದ ಸೈನಾ ನೆಹ್ವಾಲ್ ಮತ್ತು ಪಾರುಪಳ್ಳಿ ಕಶ್ಯಪ್ ಶುಕ್ರವಾರ ದಾಂಪತ್ಯ ಜೀವನಕ್ಕೆ ಕಾಲಿರಿಸಿದ್ರು. ಟ್ವಿಟರ್ ಮೂಲಕ ಇದನ್ನ ಅವರು ಹೇಳಿದ್ರು. ಟ್ವಿಟರ್‌ನಲ್ಲಿ ಹೆಚ್ಚು ಸಕ್ರಿಯವಾಗಿರುವ ಸಚಿನ್ ನವ ಜೋಡಿಗೆ ಟ್ವಿಟರ್‌ನಲ್ಲಿ ಹಾರೈಸಿದ್ದಾರೆ. ಮಿಶ್ರ ಡಬಲ್ಸ್ ಗೇಮ್‌ಗೆ ಇಳಿಯುತ್ತಿರುವ ಸೈನಾ ಮತ್ತು ಕಶ್ಯಪ್‌ಗೆ ಶುಭಾಶಯಗಳು ಅಂತ ಸಚಿನ್ ಸಾಲನ್ನ ಬರೆದು ಟ್ವೀಟ್ ಮಾಡಿದ್ದಾರೆ. ಆದ್ರೆ ಟ್ವೀಟ್ ಮಾಡಿರುವ ಫೋಟೋದಲ್ಲಿ ಸಣ್ಣ ಎಡವಟ್ಟಾಗಿತ್ತು. ಫೋಟೋದಲ್ಲಿ ಸೈನಾ ಜೊತೆಗೆ ಕಶ್ಯಪ್ ಬದಲು ಸ್ಟಾರ್ ಆಟಗಾರ ಕಿದಂಬಿ ಶ್ರೀಕಾಂತ್ ನಗುತ್ತಾ ನಿಂತಿದ್ರು. ಕಶ್ಯಪ್, ಸೈನಾ, ಶ್ರೀಕಾಂತ್ ಮೂವರೂ ಬ್ಯಾಡ್ಮಿಂಟನ್ ಆಟಗಾರರೇ ಆಗಿರೋದ್ರಿಂದ ಸಹಜವಾಗಿಯೇ ಲಿಟ್ಲ್ ಮಾಸ್ಟರ್ ಕನ್ಫ್ಯೂಸ್ ಆದ್ರೋ, ಫೋಟೋ ಗಮನಿಸದೆ ಅರ್ಜೆಂಟ್ ಮಾಡಿದ್ರೋ ಗೊತ್ತಿಲ್ಲ. ಅಂತೂ ಚಿತ್ರದಲ್ಲಿ ಮದುಮಗ ಬದಲಾಗಿ ಸಚಿನ್ ಕೊಂಚ ಮುಜುಗರಕ್ಕೀಡಾಗಬೇಕಾಯ್ತು. ತಾನು ಮಾಡಿರುವ ಎಡವಟ್ಟು ಸಚಿನ್‌ಗೆ ಕೊಂಚ ತಡವಾಗಿ ಅರಿವಾಗಿದೆ. ಆ ಕೂಡಲೇ ಸಚಿನ್ ತನ್ನ ಟ್ವೀಟನ್ನ ಡಿಲೀಟ್ ಮಾಡಿ ಸರಿಯಾದ ಫೋಟೋದೊಂದಿಗೆ ಯುವ ಜೋಡಿಗೆ ಎರಡನೇ ಸಾರಿ ಶುಭ ಕೋರಿದ್ದಾರೆ. ಇನ್ಮುಂದೆ ಸಚಿನ್ ಬಹುಶಃ ಟ್ವೀಟ್ ಮಾಡೋಕೆ ಮುನ್ನ ಎರಡೆರಡು ಸಾರಿ ಗಮನಿಸಿಕೊಳ್ಳಬಹುದು ಅನ್ನಿ. ಒಟ್ನಲ್ಲಿ ತಪ್ಪು ಮಾಡದವರಿಲ್ಲ, ಜೀವನ ಪಾಠ ಕಲಿಯೋಕೆ ದೊಡ್ಡೋರು ಸಣ್ಣೋರು ಅನ್ನೋದು ಇಲ್ಲ ಅಲ್ವೇ?